ರಾಜ್ಯದಾದ್ಯಂತ ವಿವಿಧೆಡೆ ಮನೆ ಕಳ್ಳತನ, ವಾಹನ ಕಳ್ಳತನ, ದರೋಡೆಗಳಲ್ಲಿ ಭಾಗಿಯಾಗಿರುವ ಕುಖ್ಯಾತ ಮನೆ ಕಳ್ಳರನ್ನು ಬಂಧಿಸಿ 33 ಲಕ್ಷ ರು ಬೆಲೆ ಬಾಳುವ ಚಿನ್ನಾಭರಣ ಹಾಗೂ 3 ಲಕ್ಷ ರು ನಗದು ವಶಕ್ಕೆ ಪಡೆಯುವಲ್ಲಿ ಯಶಸ್ವಿಯಾಗಿರುವ ಬಾಗೇಪಲ್ಲಿ ಪೊಲೀಸರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆಯಿಂದ ಪ್ರಶಂಸೆ ಪಡೆದುಕೊಂಡಿರುತ್ತಾರೆ. ಎಸ್ಪಿ ಕುಶಾಲ್ ಚೌಕ್ಸೆ ಮಾತನಾಡಿ, 2023ನೇ ಸಾಲಿನಲ್ಲಿ ಬಾಗೇಪಲ್ಲಿ ಪೊಲೀಸ್ ಠಾಣಾ ವ್ಯಾಪ್ತಿಯ ತೀಮಾಕಲಪಲ್ಲಿ ಗ್ರಾಮದ ನರಸಿಂಹಮೂರ್ತಿ ಮನೆಯಲ್ಲಿ ಕಳ್ಳತನ ಆಗಿದ್ದು, ಪ್ರಕರಣ ದಾಖಲಿಸಿಕೊಂಡಿರುವ ಬಾಗೇಪಲ್ಲಿ ಪೊಲೀಸರು ಪತ್ತೆ ಕಾರ್ಯಕ್ಕೆ ಮುಂದಾಗಿದ್ದು, ಉಮಾಶಂಕರ್, ಜಗನ್ನಾಥ್ ಎಂಬ ಆರೋಪಿಗಳನ್ನು ಬಂಧಿಸಿ ಆರೋಪಿಗಳಿಂದ 319 ಗ್ರಾಂ ಚಿನ್ನ, 2 ಕೆಜಿ ಬೆಳ್ಳಿ, ಕೃತ್ಯಕ್ಕೆ ಬಳಸಿರುವ ಸ್ಯಾಂಟ್ರೋ ಕಾರನ್ನು ವಶಕ್ಕೆ ಪಡೆದುಕೊಂಡಿದ್ದು, ವಶಪಡಿಸಿರುವ ಚಿನ್ನಾಭರಣ 33 ಲಕ್ಷ ರು ಬೆಲೆ ಬಾಳುತ್ತದೆ. ಅದೇ ರೀತಿಯಲ್ಲಿ ಬೆಂಗಳೂರು ಮೂಲದ ಆರೋಪಿಗಳಾದ ಅಜೀಜ್, ಮೊಯಿನ್ ಖಾನ್ ಎಂಬುವವರು ಬಾಗೇಪಲ್ಲಿ ಪಟ್ಟಣದ 21ನೇ ವಾರ್ಡ್ ನಾರಾಯಣಸ್ವಾಮಿಗೆ ಸೇರಿರುವ ಸರಕು ಸಾಗಾಣಿಕೆ ಲಾರಿಯನ್ನು ಕಳವು ಮಾಡಿಕೊಂಡು ಬನ್ನೇರುಘಟ್ಟ ಬಳಿಯ ಗುಜರಿ ಅಂಗಡಿಗೆ ಮಾರಾಟ ಮಾಡಿದ್ದು, ಲಾರಿ ಅಪಹರಣಕಾರರಿಂದ 3 ಲಕ್ಷ ರು ನಗದನ್ನು ವಶಕ್ಕೆ ಪಡೆದುಕೊಂಡಿರುತ್ತಾರೆ. ಈ ಎಲ್ಲಾ ಪ್ರಕರಣಗಳನ್ನು ಪತ್ತೆ ಹಚ್ಚುವಲ್ಲಿ ಬಾಗೇಪಲ್ಲಿ ಠಾಣೆ ಪೊಲೀಸರು ಯಶಸ್ವಿ ಕಾರ್ಯಾಚರಣೆ ನಡೆಸಿದ್ದು, ನಾಗರಿಕರ ನಂಬಿಕೆಗೆ ಅರ್ಹರಾಗಿದ್ದಾರೆ ಎಂದರು. ಈ ಪೊಲೀಸ್ ಅಧೀಕ್ಷಕರ ಸೂಚನೆಯಂತೆ ಪೊಲೀಸ್ ವೃತ್ತ ನಿರೀಕ್ಷಕ ಪ್ರಶಾಂತ್ ವರ್ಣಿ ನೇತೃತ್ವದಲ್ಲಿ ನಡೆದಿರುವ ಕಾರ್ಯಾಚರಣೆಯಲ್ಲಿ ಸಬ್ ಇನ್ಸ್ಪೆಕ್ಟರ್ಗಳಾದ ಸುನೀಲ್ ಕುಮಾರ್, ಮಣಿರತ್ನಂ, ಪೇದೆಗಳಾದ ಶ್ರೀನಾಥ, ಶ್ರೀಪತಿ, ಮೋಹನ್, ಖದೀರ್, ವೆಂಕಟ್, ನಾಗೇಶ್, ಕೃಷ್ಣ, ವೆಂಕಟಶಿವ, ಸುರೇಶ್, ಸಾಗರ್, ಧನಂಜಯ ಭಾಗವಹಿಸಿದ್ದರು. ವರದಿ P Manjunatha Reddy, NKS TV4, Bagepalli.
Bagepalli police ಸ್ಟೇಷನಲ್ಲಿ ಇವತ್ತು ದಿನ ನಾವು ಟೋಟಲ್ 6 ಕಳ್ಳತನ ಕೇಸ್ ಬೇರೆ ಬೇರೆ ಡಿಸ್ಟ್ರಿಕ್ಟ್ಸ್ದು ಕೂಡ ಇದೆ, ಬಾಗೇಪಲ್ಲಿ ಸ್ಟೇಷನ್ದು ಕೂಡ ಇದೆ. ಈ 6 ಕೇಸಸ್ ಪತ್ತೆ ಮಾಡಿದ್ದಾರೆ ನಮ್ಮ ಟೀಮ್ ಬಾಗೇಪಲ್ಲಿ ಇನ್ಸ್ಪೆಕ್ಟರ್ ನೇತೃತ್ವದಲ್ಲಿ. ಸೊ ಆ ಕೇಸ್ದು ಪ್ರಾಪರ್ಟಿ ಏನು ಸಿಕ್ಕಿದೆ ಆ ವಿಚಾರ ಬಗ್ಗೆ ಮಾತಾಡ್ತೀನಿ. ಬೇಸಿಕ್ಲಿ ನಮ್ಮಲ್ಲಿ 2 ಕೇಸ್ ಪೆಂಡಿಂಗ್ ಇತ್ತು. 2023ದು ಏಪ್ರಿಲ್ದು ಪೆಂಡಿಂಗ್ ಇದೆ. ಆಲ್ರೆಡಿ 2 ವರ್ಷ ಆಗಿದೆ, 2 ವರ್ಷ ಆಗಿದೆ ಈ ಕೇಸ್ಗೆ. ಬಟ್ ಆಮೇಲೆ ಕೂಡ ರೆಗ್ಯುಲರ್ ಆಗಿ ಫಾಲೋ ಅಪ್ ಮಾಡಿ ಮಾಹಿತಿ ಕಲೆಕ್ಟ್ ಮಾಡಿ ನಮ್ಮ ಸ್ಟಾಫ್ ರೆಗ್ಯುಲರ್ ಆಗಿ ಎಫರ್ಟ್ಸ್ ಮಾಡಿದ್ದಾರೆ ಅವರಿಗೆ ಪತ್ತೆ ಮಾಡೋಕ್ಕೆ. ಸೊ ನಮಗೆ ಇಬ್ಬರು ಜನ ಆರೋಪಿ ಸಿಕ್ಕಿದ್ದಾರೆ ಈ ಕೇಸಲ್ಲಿ. ಒಬ್ಬರು ಉಮಾಶಂಕರ್ ಮತ್ತು ಇನ್ನೊಬ್ಬರು ಜಗನ್ನಾಥ್. ಇವರಿಂದ ನಾವು ಟೋಟಲ್ 320 ಗ್ರಾಮ್ಸ್ದು ಗೋಲ್ಡ್ ರಿಕವರಿ ಮಾಡಿದ್ದೀವಿ ಮತ್ತು 2.5 kg ಸಿಲ್ವರ್ದು ರಿಕವರಿ ಮಾಡಿದ್ದೀವಿ. ಸೊ ಟೋಟಲ್ ಅರೌಂಡ್ 30 ಲ್ಯಾಕ್ಸ್ದು ರಿಕವರಿ ಇದೆ ಇವರಿಂದ. ಟೋಟಲ್ 6 ಕೇಸಸ್ ಈ ರಿಕವರಿಯಿಂದ ಸಾಲ್ವ್ ಆಗಿದೆ. 2 ಕೇಸಸ್ ಬಾಗೇಪಲ್ಲಿ ಸ್ಟೇಷನ್ದು ಇದೆ, ಇನ್ನೊಂದು ಕೇಸ್ ಬನ್ನೇರ್ಘಟ್ಟದು ಇದೆ, ಈ ಹೊನ್ನಲ್ಲಿದು ಇದೆ ದಾವಣಗೆರೆ ಡಿಸ್ಟ್ರಿಕ್ಟ್, ಮತ್ತು ಕೊಳ್ಳೇಗಾಲದು ಇದೆ.
ಸೊ ಟೋಟಲ್ 6 ಕೇಸಸ್ ಅದು ರಿಕವರಿ ಆಯಿತು ಈ ಕೇಸಲ್ಲಿ. ಅವರಿಗೆ ಕೂಡ ನಾವು ಇನ್ಫಾರ್ಮ್ ಮಾಡಿದ್ದೀವಿ ಬೇರೆ ಡಿಸ್ಟ್ರಿಕ್ಸಲ್ಲಿ, ಅವರು ಕೂಡ ಫಾರ್ಮಾಲಿಟೀಸ್ ಮಾಡಿ ನಮ್ಮಿಂದ ಇವರದು ಕಸ್ಟಡಿ ತಗೊಂಡು ಪ್ರಾಪರ್ಟಿ ಕೂಡ ತಗೊಂಡು ಹೋಗ್ತಾರೆ. ಸೊ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಈ ಕೇಸಲ್ಲಿ. ನಾರ್ಮಲ್ ಆಗಿ ನಾವು ನೋಡ್ತಾ ಇದ್ದೀವಿ, ಸುಮಾರು ಜನ ಪಬ್ಲಿಕ್ ಕೂಡ ಯಾವಾಗ ಥೆಫ್ಟ್ ಕಂಪ್ಲೇಂಟ್ ಆಗುತ್ತೆ ಅವರು ಕೂಡ ರೆಗ್ಯುಲರ್ ಆಗಿ ಫಾಲೋ ಅಪ್ ಮಾಡೋಕ್ಕೆ ಬರ್ತಾರೆ. ನಾವು ಕೂಡ ಅವ್ರಿಗೆ ಅದೇ ಹೇಳ್ತಾ ಇದ್ದೀವಿ ಈ ಪೊಲೀಸ್ ರೆಗ್ಯುಲರ್ ಆಗಿ ಟ್ರೈ ಮಾಡ್ತಾ ಇದ್ದಾರೆ. ಈ ಕೇಸ್ ಕೂಡ ಅದು ಒಂದು ದೊಡ್ಡದು ಎಕ್ಸಾಂಪಲ್ ಇದೆ ಕಿ 2 ವರ್ಷ ಆದಮೇಲೆ ಈ ಕೇಸಲ್ಲಿ ನಮಗೆ ರಿಕವರಿ ಸಿಕ್ಕಿದೆ. ಸೊ ಡೆಫಿನೆಟ್ಲಿ ಅದು ಒಂದು ಪಬ್ಲಿಕ್ಗೆ ಕೂಡ ನಮ್ಮ ಪೊಲೀಸ್ ಮೇಲೆ ಒಂದು ಕಾನ್ಫಿಡೆನ್ಸ್ ಬರುತ್ತೆ ಈ ಥರ ಪೊಲೀಸ್ ಕೂಡ ರೆಗ್ಯುಲರ್ ಆಗಿ ಹಳೆ ಕೇಸಸ್ ಬಗ್ಗೆ ಕೂಡ ಫಾಲೋ ಅಪ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಡೆಫಿನೆಟ್ಲಿ ಬೇರೆ ಏನು ಪೆಂಡಿಂಗ್ ಕೇಸಸ್ ಇದೆ ನಮ್ಮ ಬಾಗೇಪಲ್ಲಿಯಲ್ಲಿ ಮತ್ತು ಡಿಸ್ಟ್ರಿಕ್ಟಲ್ಲಿ ಕೂಡ, ಅದನ್ನು ಕೂಡ ನಾವು.